ವಿಶ್ವದ ಅತ್ಯಂತ ಶ್ರೀಮಂತ ನಗರದಲ್ಲಿ ಕೋಟ್ಯಾಧಿಪತಿ ಬೆಂಬಲಿತ ಅಭ್ಯರ್ಥಿಯನ್ನ ಒಬ್ಬ ಸಮಾಜವಾದಿ ನಾಯಕ ಸೋಲಿಸೋದು ಜಾಗತಿಕ ಪ್ರಜಾಪ್ರಭುತ್ವದ ಬಗ್ಗೆ ಏನನ್ನ ಸೂಚಿಸುತ್ತೆ? ನ್ಯೂಯಾರ್ಕ್ನಂತಹ ಜಗತ್ತಿನ ಅತೀ ಶ್ರೀಮಂತ ನಗರದ ನಾಯಕನೊಬ್ಬ ಆ ರೀತಿ ಗೆಲ್ಲೋದಿಕ್ಕೆ ಸಾಧ್ಯ ಅನ್ನೋದಾದ್ರೆ ಅಭಿವೃದ್ಧಿಶೀಲ ರಾಷ್ಟ್ರಗಳ ರಾಜಕಾರಣಿಗಳು ಬಡವರ ಬಗ್ಗೆ ಮಾತಾಡೋದಿಕ್ಕೆ ಯಾಕೆ ಹೆದರ್ತಾರೆ? ಕಾರ್ಪೊರೇಟ್ ಹಣವನ್ನ ತಿರಸ್ಕರಿಸಿ ಭಾರತೀಯ ಮೂಲದ ಝೋಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ನಲ್ಲಿ ಗೆದ್ದಿರುವಾಗ ಭಾರತದ ರಾಜಕಾರಣಿಗಳು ಕೋಟ್ಯಾಧಿಪತಿಗಳ ಹಿಂದೆ ಯಾಕೆ ಬಿದ್ದಿದ್ದಾರೆ? ಪ್ರಜಾಪ್ರಭುತ್ವ ಜನಸೇವೆಗೆ ಹೊರತು ಪ್ರಭಾವಶಾಲಿಗಳ ಸವಲತ್ತುಗಳನ್ನ ರಕ್ಷಣೆ ಮಾಡೋದಿಕ್ಕೆ ಅಲ್ಲ ಅನ್ನೋದನ್ನ ನಾವು ಮರ್ತಿದೀವ? ಝೋಹ್ರಾನ್ ಮಮ್ದಾನಿಯ ಗೆಲುವು ಜಗತ್ತಿನೆಲ್ಲೆಡೆಯ ರಾಜಕಾರಣಿಗಳಿಗೆ, ಪ್ರಭಾವಿಗಳಿಗೆ ಎಚ್ಚರಿಕೆ ಆಗಿದೆಯಾ? ಬರೀ ಘೋಷಣೆಗಳಲ್ಲಿ ವರ್ಷಗಳನ್ನ ಕಳೆಯದೆ ಸತ್ಯವನ್ನ ಮಾತಾಡಬಲ್ಲಂತಹ ತನ್ನದೇ ಆದ ಮಮ್ದಾನಿಯನ್ನ ಭಾರತ ಕಾಣೋದಿಕ್ಕೆ ಸಾಧ್ಯ ಇದೆಯಾ? ಝೋಹ್ರಾನ್ ಮಮ್ದಾನಿ ಅವರ ಅಭೂತಪೂರ್ವ ಗೆಲುವು ಇಡೀ ಜಗತ್ತಿನಲ್ಲೇ ಚರ್ಚೆ ವಿಷಯವಾಗಿರುವಾಗ ಭಾರತದ ಮಡಿಲ ಮೀಡಿಯಾಗಳು ಮಾತ್ರ ಬಾಯಿಗೆ ಬೀಗ ಜಡ್ಕೊಂಡು ಕೂತು ಬಿಟ್ಟಿವೆ. ಝೋಹ್ರಾನ್ರಂಥ ಯುವಕನೊಬ್ಬ ಕಾರ್ಪೊರೇಟ್ಗಳನ್ನು ಹಾಗೆ ಪಟ್ಟಭದ್ರ ಪುಡಾರಿಗಳನ್ನು ಬದುಕು ಸರಿಸಿ ಕೇವಲ ಜನ ಬೆಂಬಲದಿಂದಾನೇ ನ್ಯೂಯಾರ್ಕ್ ಮೇಯರ್ ಆಗಿರುವಾಗ ಭಾರತದ ರಾಜಕಾರಣಿಗಳಿಗೆ ನಾವು ಕೇಳಲೇಬೇಕಾದಂಥ ಪ್ರಶ್ನೆಗಳು ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಝೋಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ನ ಮೇಯರ್ ಆಗಿದ್ದಾರೆ. ಶ್ರೀಮಂತರ ಮೇಲೆ ತೆರಿಗೆ ವಿಧಿಸುವ ಬಗ್ಗೆ ಮತ್ತೆ ಬಡವರಿಗೆ ಉತ್ತಮ ಜೀವನವನ್ನು ಒದಗಿಸೋದ್ರ ಬಗ್ಗೆ ಮಾತಾಡಿದ್ದಂಥ ಅವ್ರ ವಿರುದ್ಧ ನ್ಯೂಯಾರ್ಕ್ನ ಶತಕೋಟ್ಯಾಧಿಪತಿಗಳು ಒಗ್ಗೂಡಿದ್ರು. ಆದರೆ ಜನಸಾಮಾನ್ಯರ ಹಣ ಹಾಗೆ ಬೆಂಬಲದಿಂದಾನೇ ಝೋಹ್ರಾನ್ ಆ ಶ್ರೀಮಂತರನ್ನ ಹೀನಾಯವಾಗಿ ಸೋಲಿಸಿದ್ದಾರೆ. ವಿಶ್ವದ ಅತ್ಯಂತ ಶ್ರೀಮಂತ ನಗರ ನ್ಯೂಯಾರ್ಕ್ನಲ್ಲಿ ಬಡವರ ಜನಸಾಮಾನ್ಯರ ಯುವ ನಾಯಕ ಈಗ ಅಧಿಕಾರಕ್ಕೆ ಏರಿದ್ದಾರೆ. ಅವರು ಜನರ ಖಾತೆಗೆ ಹಣ ಹಾಕೋ ಮೂಲಕ ಗೆಲ್ಲಲಿಲ್ಲ, ಬದಲಾಗಿ ಜನರ ಬಡತನದ ಕಾರಣಗಳನ್ನ ಕೊನೆಗಾಣಿಸೋದ್ರ ಬಗ್ಗೆ ಚರ್ಚೆ ಮಾಡೋ ಮೂಲಕ ಗೆದ್ರು ಅವರು. ಮಮ್ದಾನಿ ಅವರ ಗೆಲುವು ಅಮೆರಿಕದ ಪಾಲಿಗೆ ಒಂದು ಪ್ರಮುಖ ವಿದ್ಯಮಾನ. ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಗೆದ್ದಂಥ ಮಮ್ದಾನಿ ನೆಹರು ಅವರನ್ನ ನೆನಪಿಸ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ನೆಹರು ಅವರು ತಮ್ಮ ಭಾಷಣದಲ್ಲಿ ಹೇಳಿದಂಥ ಮಾತನ್ನ ಮಮ್ದಾನಿಯವರು ಇಲ್ಲಿ ನೆನಪಿಸ್ಕೊಂಡಿದ್ದಾರೆ. ಒಂದು ರಾಷ್ಟ್ರದ ಇತಿಹಾಸದಲ್ಲಿ ಹಳೆಯದನ್ನ ತ್ಯಜಿಸಿ ಹೊಸದನ್ನ ಅಪ್ಪಿಕೊಳ್ಳುವಂತಹ ಅಪರೂಪದ ಕ್ಷಣಗಳಿವೆ ಅಂತ ನೆಹರು ಅವರು ಹೇಳಿದ್ರು.
Standing before you, I think of the words of Jawaharlal Nehru. A moment comes but rarely in history when we step out from the old to the new, when an age ends and when the soul of a nation long suppressed finds utterance.
Tonight, we have stepped out from the old into the new.
New York ಮಮದಾನಿಯನ್ನ ಆಯ್ಕೆ ಮಾಡೋ ಮೂಲಕ ಈಗ ಅದನ್ನೇ ಮಾಡಿದೆ. ಇತಿಹಾಸದಲ್ಲಿ ಅಪರೂಪಕ್ಕೊಮ್ಮೆ ಹಳೆಯದರಿಂದ ಹೊಸದಕ್ಕೆ ಹೆಜ್ಜೆ ಹಾಕುವಂತ ಒಂದು ಅವಕಾಶ ಬರುತ್ತೆ. ದೇಶದ ಆತ್ಮವನ್ನ ಬಹಳ ಕಾಲ ನಿಗ್ರಹಿಸಲಾಗಿರುತ್ತೆ, ಮತ್ತೆ ನಾವು ಹಳೆಯದರಿಂದ ಹೊಸದಕ್ಕೆ ಹೆಜ್ಜೆ ಹಾಕ್ತೀವಿ ಅನ್ನುವಂಥ ನೆಹರು ಅವ್ರ ಮಾತನ್ನ ಮಮ್ದಾನಿಯವರು ಸ್ಮರಿಸಿದ್ದಾರೆ. ಭಾರತದಲ್ಲಿ ಕಳೆದ ಹತ್ತು ವರ್ಷಗಳಿಗೂ ಹೆಚ್ಚು ಸಮಯದಿಂದ ದಿನಾನು ತಪ್ಪದೇನೆ ನೆಹರು ಅವರನ್ನ ಅವಮಾನಿಸ್ತಾ ಇರುವಾಗ ನ್ಯೂಯಾರ್ಕ್ನ ನೆಲದಲ್ಲಿ ಭಾರತೀಯ ಮೂಲದ ಮಮ್ದಾನಿ ನೆಹರು ಅವರ ಚೇತನವನ್ನ ನೆನಪಿಸಿದ್ದಾರೆ. ಯುವ ಮತ್ತೆ ಹಿರಿಯ ಮತದಾರರ ಒಗ್ಗಟ್ಟು ನ್ಯೂಯಾರ್ಕ್ ಚುನಾವಣೆಯಲ್ಲಿ ದೊಡ್ಡ ಬದಲಾವಣೆ ಕಾರಣ ಆಗಿದೆ. ಇದು ನ್ಯೂಯಾರ್ಕ್ನಲ್ಲಿ ಸಂಭವಿಸೋದಿಕ್ಕೆ ಸಾಧ್ಯ ಅನ್ನೋದಾದ್ರೆ ನಮ್ಮ ಭಾರತದಲ್ಲಿಯೂ ದೊಡ್ಡ ಬದಲಾವಣೆ ಬರೋದಿಕ್ಕೆ ಸಾಧ್ಯ ಅನ್ನುವಂಥ ಆಶಾಭಾವ ಮೂಡದೇ ಇರೋದಿಲ್ಲ. ಟ್ರಂಪ್ ಮರು ಆಯ್ಕೆಯ ನಂತರ ಡೆಮಾಕ್ರೆಟಿಕ್ ಪಕ್ಷದ ನಾಯಕರು ಸೋತು ಓಡ್ ಹೋಗಿ ಯಾರೂ ಕೂಡ ಟ್ರಂಪ್ ಮಾತಿಗೆ ವಿರೋಧ ಆಡೋದಕ್ಕೆ ಉಳಿದಿರಲಿಲ್ಲ. ಈ ಶೂನ್ಯವನ್ನ ತುಂಬೋದಿಕ್ಕೆ ಝೋಹ್ರಾನ್ ಮಮ್ದಾನಿ ಅವರು ಬೀದಿಗಿಳಿಬೇಕಾಯ್ತು.
Anyone can show a nation betrayed by Donald Trump how to defeat him. It is the city that gave rise to him. And if there is any way to terrify a despot, it is by dismantling the very conditions that allowed him to accumulate power. This is not only how we stop Trump, it's how we stop the next one.
ಡೆಮಾಕ್ರೆಟ್ಗಳ ರಾಜಿ ರಾಜಕೀಯ ಮತ್ತೆ ಶ್ರೀಮಂತರೊಂದಿಗಿನ ಅವರ ಸ್ನೇಹನೇ ಮತದಾರರ ಭ್ರಮ ನಿಲ್ಸಕ್ಕೆ ಕಾರಣ ಆಯಿತು ಅನ್ನುವಂಥ ಮಮ್ದಾನಿ ಅವರ ಮಾತು ದೊಡ್ಡ ಶಕ್ತಿಯಾಯಿತು. ಶ್ರೀಮಂತರ ಮಡಿಲಲ್ಲಿ ಕುಳಿತು ತಮ್ಮ ಮತದಾರರ ಹಿತಾಸಕ್ತಿಗಳನ್ನ ರಾಜಿ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ ಅಂತ ಡೆಮಾಕ್ರೆಟಿಕ್ ಪಕ್ಷಕ್ಕೆ ಅವ್ರ ಮಾತುಗಳು ಸೂಚಿಸಿದ್ವು. ಮಮ್ದಾನಿ ಅವರ ಅಭಿಯಾನ ನ್ಯೂಯಾರ್ಕ್ನಲ್ಲಿ ನಡೆದ್ರೂ ಕೂಡ ಅದು ಇಡೀ ಜಗತ್ತಿಗೇನೆ ಹರಡ್ತು. ಪ್ರಮುಖ ನಾಯಕರು ಟ್ರಂಪ್ರ ದ್ವೇಷ ರಾಜಕೀಯಕ್ಕೆ ಹೆದರಿದ್ದಾಗ ಮಮ್ದಾನಿ ಅಖಾಡಕ್ಕಿಳಿದು ಗೆದ್ರು. ಟ್ರಂಪ್ ವಲಸಿಗರ ವಿರುದ್ಧ ಭಯವನ್ನ ಹರಡೋ ಮೂಲಕ ಈ ಒಂದು ಚುನಾವಣೆಯಲ್ಲಿ ಗೆದ್ದಿರುವಾಗ ನೂರ ಐವತ್ತಕ್ಕೂ ಹೆಚ್ಚು ದೇಶಗಳ ಜನರು ನೆಲೆಸಿರುವ ವಲಸಿಗರ ನಗರ ಅಂತಾನೆ ಕರೆಸಿಕೊಳ್ಳುವಂತಹ ನ್ಯೂಯಾರ್ಕ್ನಲ್ಲಿ ಮಮ್ದಾನಿ ಗೆದ್ರು. ಮಮ್ದಾನಿ ಪ್ಯಾಲೆಸ್ತೀನ್ ಪರವಾಗಿ ಮಾತಾಡಿದ್ರು, ನೇತನ್ಯಾಹುವನ್ನ ಯುದ್ಧಾಪರಾಧಿ ಅಂತ ಕರೆದ್ರು. ಭಾರತೀಯ ಮೂಲದ ಜನರು ನ್ಯೂಯಾರ್ಕ್ನಲ್ಲಿ ವಾಸಿಸ್ತಾ ಇದ್ದು ತಮ್ಮ ಪ್ರಚಾರದಲ್ಲಿ ಮಮ್ದಾನಿ ಗುಜರಾತ್ ಗಲಭೆಯನ್ನು ಉಲ್ಲೇಖ ಮಾಡಿದ್ರು. ಭಾರತದ ರಾಜಕಾರಣಿಗಳು ಧ್ರುವೀಕರಣದ ಭಯದಿಂದ ಈ ಒಂದು ವಿಷಯವನ್ನ ಮಾತಾಡೋದನ್ನೇ ತಪ್ಪಿಸುವಾಗ ಮಮ್ದಾನಿ ತಮ್ಮ ಪ್ರಚಾರದ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರನ್ನ ಕೂಡ ಟೀಕೆ ಮಾಡಿದ್ರು. ಇದರ ಹೊರತಾಗಿನೂ ಅವರಿಗೆ ಭಾರತೀಯ ಹಿಂದೂಗಳು ಮತ್ತೆ ಯಹೂದಿ ಸಮುದಾಯದ ಬೆಂಬಲ ಸಿಕ್ತು. ಮಮ್ದಾನಿಗೆ ಮತ ಹಾಕುವ ಯಹೂದಿಗಳನ್ನ ದ್ವೇಷಿಸುವಂತ ಯಹೂದಿಗಳಿದ್ರೆ ಅವರು ಮೂರ್ಖರು ಅಂತ ಮಮ್ದಾನಿ ಗೆಲುವಿನ ನಂತರ ಟ್ರಂಪ್ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಮಮ್ದಾನಿಯ ಭಾಷಣದ ನಂತರ ಹೊರಗೆ ಕಾಯ್ತಾ ಇದ್ದಂಥ ಜನರು ಪ್ಯಾಲೆಸ್ತೀನ್ ಸ್ವಾತಂತ್ರ್ಯಕ್ಕಾಗಿ ಘೋಷಣೆಗಳನ್ನ ಕೂಗಿದ್ರು. ಝೋಹ್ರಾನ್ ಮಮ್ದಾನಿ ತಮ್ಮ ಭಾಷಣದಲ್ಲಿ ನ್ಯೂಯಾರ್ಕ್ ಯಹೂದಿಗಳಿಗೂ ನೆಲೆ ಅಂತ ಹೇಳಿದ್ರು. ಮಮ್ದಾನಿ ತಮ್ಮ ಮುಸ್ಲಿಂ ಗುರುತನ್ನ ಹೇಳ್ಕೊಳ್ಳೋದಿಕ್ಕೆ ಯಾವತ್ತೂ ಕೂಡ ಹಿಂಜರಿಲಿಲ್ಲ. ಭಾರತದಲ್ಲಿ ಅನೇಕ ಮುಸ್ಲಿಂ ನಾಯಕರು ತಮ್ಮ ಸ್ವಂತ ಪಕ್ಷದೊಳಗೇನೆ ಮಾತಾಡೋದಿಲ್ಲ, ಅವರನ್ನ ಮೌನವಾಗಿಸಲಾಗ್ತಾ ಇದೆ ಮತ್ತೆ ಅವರೇ ಸ್ವತಃ ಮೌನವಾಗಿದ್ದಾರೆ. ಅವ್ರ ಪಕ್ಷದ ನಾಯಕರೇ ಮುಸ್ಲಿಮರ ವಿರುದ್ಧ ಮಾಡುವಂತಹ ಕೊಳಕು ರಾಜಕೀಯದ ವಿರುದ್ಧ ಯಾರೂ ಕೂಡ ಬಹಿರಂಗವಾಗಿ ಮಾತಾಡೋದಿಲ್ಲ. ಇಲ್ಲಿ ಇಲ್ಲಿ ಜಾತ್ಯತೀತ ಅಂತ ಹೇಳ್ಕೊಳ್ಳುವಂಥ ಪಕ್ಷಗಳೇ ಮುಸ್ಲಿಮರಿಗೆ ಟಿಕೆಟ್ ಕೊಟ್ರೆ ಗೆಲ್ಲೋದಿಲ್ಲ ಅನ್ನುವಂಥ ಒಂದು ಸಬೂಬು ಹೇಳ್ತವೆ.
ಇಲ್ಲಿ ಜಾತ್ಯತೀತರು ಅಂತ ಹೇಳ್ಕೊಳ್ಳುವಂಥ ರಾಜಕೀಯ ನಾಯಕರು ನಮಗೆ ಓಟ್ ಹಾಕಿ, ಆದ್ರೆ ನಮ್ಮ ಜೊತೆಗೆ ನೀವು ಪ್ರಚಾರಕ್ಕೆ ಬರಬೇಡಿ ಅಂತ ತಮ್ಮ ಮುಸ್ಲಿಂ ಬೆಂಬಲಿಗರು ಹಾಗೆ ಕಾರ್ಯಕರ್ತರಿಗೆ ಹೇಳ್ತಾರೆ. ಮುಸ್ಲಿಮರ ಹಕ್ಕುಗಳ ಬಗ್ಗೆ ಮಾತಾಡಿದ್ರೆ, ಅವರಿಗೆ ಪ್ರಾತಿನಿಧ್ಯವನ್ನ ನೀಡಿದ್ರೆ ಹಿಂದೂಗಳ ಮತ ಕೈ ತಪ್ಪುತ್ತೆ ಅಂತ ಇಲ್ಲಿನ ಸೋ ಕಾಲ್ಡ್ ಜಾತ್ಯತೀತ ಪಕ್ಷಗಳು ಹೇಳ್ತವೆ. ಆದ್ರೆ ತಮ್ಮ ಗುರುತನ್ನ ಯಾವತ್ತಿಗೂ ಕೂಡ ಮರೆಮಾಚದ ಮಮ್ದಾನಿ ಅವರು ತಾವು ಮುಸ್ಲಿಂ ಅಂತ ಹೇಳಿದ್ರು. ಆದ್ರೆ ಮೇಯರ್ ಎಲ್ರಿಗಾಗಿನೂ ಇರ್ತಾರೆ ಅಂತ ಭರವಸೆಯನ್ನ ನೀಡಿದ್ರು. ನಾನು ಮುಸ್ಲಿಂ, ನಾನು ಪ್ರಜಾಪ್ರಭುತ್ವವಾದಿ, ನಾನು ಸಮಾಜವಾದಿ ಅನ್ನುವಂಥ ಮಮ್ದಾನಿಯವರ ಅಭಿಯಾನ ಜನಸಾಮಾನ್ಯರನ್ನ ಮುಟ್ಟತೊಡಗ್ತು. ಜನರ ನಡುವೆ ಅವರ ಮುಸ್ಲಿಂ ಗುರುತು ಒಂದು ಸಮಸ್ಯೆ ಆದಾಗ ಮಮ್ದಾನಿ ಯಾವುದೇ ಧರ್ಮದ ಬಗ್ಗೆ ನಕಾರಾತ್ಮಕವಾಗಿ ಏನನ್ನು ಹೇಳಲಿಲ್ಲ. ಸಮಾಜದ ಯಾವುದೇ ಸಮುದಾಯವನ್ನ ಅವರು ದ್ವೇಷದಿಂದ ನೋಡಲಿಲ್ಲ. ಅವರು ಯಹೂದಿಗಳನ್ನ ದ್ವೇಷ ಮಾಡ್ತಾರೆ ಅಂತ ಹೇಳಲಾಗಿತ್ತು. ಆದ್ರೆ ಮಮ್ದಾನಿ ಅದನ್ನು ಕೂಡ ನಿರಾಕರಿಸಿದ್ರು. ತಾವು ಗಾಜಾದಲ್ಲಿ ನಡೆದಂತಹ ನರಮೇಧದ ವಿರೋಧಿ, ನೇತನ್ಯಾಹು ಅವರ ವಿರೋಧಿ ಅಂತ ಹೇಳಿದ್ರು. ಮಮ್ದಾನಿ ವಿರೋಧಿಗಳು ಅವರನ್ನ ಭಯೋತ್ಪಾದಕರ ಬೆಂಬಲಿಗ ಅಂತ ಹೇಳಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರ ದಾಳಿಯಂತಹ ಘಟನೆ ನ್ಯೂಯಾರ್ಕ್ನಲ್ಲಿ ಮತ್ತೆ ಸಂಭವಿಸಿದ್ರೆ ಮಮ್ದಾನಿ ಚಪ್ಪಾಳೆ ತಟ್ತಾರೆ ಅಂತ ಅವ್ರ ವಿರೋಧಿಗಳು ಹೇಳ್ಕೊಂಡ್ರು. ಬಲಪಂಥೀಯ ನಾಯಕರು, ಚಿಂತಕರೆಲ್ಲ ಮಮ್ದಾನಿಯನ್ನ ಗಡೀಪಾರ್ ಮಾಡಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಅರ್ಚಾಡಿದ್ರು. ಮಮ್ದಾನಿಯನ್ನ ಉಗಾಂಡಾಗೆ ವಾಪಸ್ ಕಳಿಸಬೇಕು, ಇಲ್ಲದೇ ಇದ್ರೆ ಅವರು ನ್ಯೂಯಾರ್ಕ್ನಲ್ಲಿ ಇಸ್ಲಾಮಿಕ್ ಆಡಳಿತವನ್ನು ತರ್ತಾರೆ ಅಂತ ರಿಪಬ್ಲಿಕನ್ ಪಕ್ಷದ ನಾಯಕರು ಕೂಗೆಬ್ಸಿದ್ರು. ಸ್ವತಃ ಟ್ರಂಪ್ ಮಮ್ದಾನಿ ವಿರುದ್ಧ ನಿಂದನೀಯ ಭಾಷೆಯನ್ನ ಬಳಸಿದ್ರು. ಮಮ್ದಾನಿ ಏನಾದ್ರೂ ಗೆದ್ರೆ ನ್ಯೂಯಾರ್ಕ್ಗೆ ಕನಿಷ್ಠ ಹಣವನ್ನು ಕೊಡೋದಿಲ್ಲ ಅಂತ ಟ್ರಂಪ್ ಕೂಡ ಅಸಹ್ಯಕರವಾಗಿ ಹೇಳಿದ್ರು. ಮಮ್ದಾನಿಯನ್ನ ಕಮ್ಯುನಿಸ್ಟ್ ಹುಚ್ಚ ಅಂತ ಕರೆದ್ರು. ಎಲಾನ್ ಮಸ್ಕ್ ಕೂಡ ಮಮ್ದಾನಿ ಹೆಸರನ್ನ ಅಪಹಾಸ್ಯ ಮಾಡಿದ್ರು. ಅಂತಹ ದ್ವೇಷದ ಪ್ರಚಾರದ ವಿರುದ್ಧ ಹೋರಾಡ್ತಾ ಮಮ್ದಾನಿ ಕಡೆಗೂ ದ್ವೇಷದ ರಾಜಕೀಯವನ್ನ ಸೋಲಿಸಿದ್ದಾರೆ. ನ್ಯೂಯಾರ್ಕ್ ನಗರದ ನಾಗರಿಕರು ಸುಳ್ಳು ಪ್ರಚಾರಕ್ಕೆ ಬಲಿಯಾಗ್ಲಿಲ್ಲ ಅನ್ನೋದಕ್ಕೆ ಮಮ್ದಾನಿ ಅವ್ರ ಗೆಲುವು ಸಾಕ್ಷಿ ಇವತ್ತು. ನ್ಯೂಯಾರ್ಕ್ ನಗರದ ಜನರು ಮಮ್ದಾನಿಗಾಗಿ ಕೋಟ್ಯಾಂತರ ರೂಪಾಯಿನ ದೇಣಿಗೆ ಕೊಟ್ರು. ಲಕ್ಷಾಂತರ ಜನರು ಅವರು ಅಭಿಯಾನಕ್ಕೆ ಸೇರ್ಕೊಂಡ್ರು. ಮಮ್ದಾನಿ ಅವರ ತಾಯಿ Salaam Bombay, Mirchi Masala, the Namesake, Monsoon Wedding ಅಂತಹ ಸಿನಿಮಾಗಳನ್ನ ಕೊಟ್ಟಂತಹ ಖ್ಯಾತ ಚಲನಚಿತ್ರ ನಿರ್ಮಾಪಕಿ ಮೀರಾ ನಾಯರ್. ಮಮ್ದಾನಿ ಅವರ ತಂದೆ ಮೊಹಮ್ಮದ್ ಮಮ್ದಾನಿ ಗುಜರಾತಿ ಮೂಲದ ಮುಸ್ಲಿಂ. ಮಹಮ್ಮದ್ ಮಮ್ದಾನಿ ಅವರನ್ನ ವಸಾಹತುಶಾಹಿ ನಂತರದ ಪ್ರಮುಖ ವಿದ್ವಾಂಸರು ಅಂತ ಪರಿಗಣಿಸಲಾಗಿದೆ. ಇವರ ಇತ್ತೀಚಿನ ಪುಸ್ತಕ ಸ್ಲೋ ಪಾಯ್ಸನ್ ಪ್ರಕಟ ಆಗಿದೆ. ದ್ವೇಷ ತುಂಬಿದ ನಾಯಕರು ಸಮಾಜವನ್ನ ನಿಧಾನವಾಗಿ ವಿಷಮಯವಾಗಿಸ್ತಾರೆ ಮತ್ತೆ ಆ ವಿಷ ಅವ್ರ ನಂತರ ಕೂಡ ಸಮಾಜ ಮತ್ತೆ ಸರ್ಕಾರದ ಸ್ವರೂಪದಲ್ಲಿ ಉಳಿಯುತ್ತೆ ಅನ್ನೋದರ ಚರ್ಚೆ ಆ ಒಂದು ಪುಸ್ತಕದಲ್ಲಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇದಿ ಅಮೀನ್ ದೇಶದಿಂದ ಎಲ್ಲ ಏಷ್ಯನ್ ಮೂಲದ ಜನರನ್ನ ಹೊರ ಹಾಕಿದಾಗ ಮಮ್ದಾನಿ ಅವರ ಕುಟುಂಬ ದೇಶಭ್ರಷ್ಟ ಆಯಿತು. ಆ ಸಮಯದಲ್ಲಿ ಮಹಮ್ಮದ್ ಅವರಿಗೆ ಇಪ್ಪತ್ತಾರು ವರ್ಷ ವಯಸ್ಸಾಗಿತ್ತು. ಉಗಾಂಡಾದಿಂದ ಪಲಾಯನ ಮಾಡಿ ಅಮೆರಿಕಕ್ಕೆ ಬಂದು ತನ್ನ ಗುರುತಿಗಾಗಿ ಹಂಬಲಿಸುವಂತಹ ಕುಟುಂಬದೊಳಗಿನಿಂದ ಝೋಹ್ರಾನ್ ಮಮ್ದಾನಿ ಅವರು ಬಂದರು. ವಲಸೆ ಮತ್ತೆ ಮುಸ್ಲಿಂ ಗುರುತಿನ ವಿರುದ್ಧದ ದ್ವೇಷವನ್ನ ಎದುರಿಸುವಂತಹ ಗಟ್ಟಿಗರಾಗಿ ನಿಂತರು ಅವರು. ಝೋಹ್ರಾನ್ ಮಮ್ದಾನಿ ಅವರ ಗೆಲುವಿನಿಂದ ಹಿಂದೂ, ಮುಸ್ಲಿಂ ಮತ್ತೆ ಜಾತಿಗೆ ಸೀಮಿತವಾದಂತಹ ರಾಜಕೀಯದಲ್ಲಿ ಒದ್ದಾಡ್ತಾ ಇರುವಂತಹ ಭಾರತದ ಯುವಕರು ಬಹಳಷ್ಟು ಕಲಿಬೇಕಾಗಿದೆ. ಹಗಲು ರಾತ್ರಿ ಬರೀ ದ್ವೇಷವನ್ನೇ ತುಂಬಿಕೊಂಡು ಓಡಾಡುವಂಥ ನಾಯಕರು ಮಮ್ದಾನಿ ಅವರ ಗೆಲುವು ಮತ್ತೆ ಪ್ರಚಾರವನ್ನ ಸೂಕ್ಷ್ಮವಾಗಿ ನೋಡಬೇಕಾಗಿದೆ. ನಾವು ನ್ಯೂಯಾರ್ಕ್ನಲ್ಲಿ ಬಾಡಿಗೆಯನ್ನ ಸ್ಥಗಿತಗೊಳಿಸಲಿದ್ದೀವಿ, ನ್ಯೂಯಾರ್ಕ್ನಲ್ಲಿ ನಾವು ಬಸ್ಗಳನ್ನು ಸಾರ್ವತ್ರಿಕಗೊಳಿಸಲಿದ್ದೀವಿ. ಮಮ್ದಾನಿ ಅವರ ಗೆಲುವಿನ ನಂತರ ಬಳಸಿದಂತಹ ಘೋಷಣೆಗಳನ್ನು ಸಹ ನೀವು ಗಮನಿಸಬೇಕು. ಇನ್ನು ಮುಂದೆ ಪ್ರಯಾಣದ ದರ ಏರಿಕೆ ಇಲ್ಲ, ಪ್ರಯಾಣ ಉಚಿತವಾಗಿರಲಿದೆ, ಎಲ್ರಿಗೂ ಆರೋಗ್ಯ ವಿಮೆ ಅನ್ನುವಂಥ ಘೋಷಣೆಗಳನ್ನ ಅವರು ಗೆದ್ದ ನಂತರ ಮಾಡಿದ್ದಾರೆ. ಆದ್ರೆ ಟ್ರಂಪ್ ಏನ್ ಘೋಷಿಸಿದ್ರು? ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತಂದ್ರು. ಅದೇ ರೀತಿ ಭಾರತದಲ್ಲಿಯೂ ಕೂಡ ಇವತ್ತು ಕಂಡು ಬರುತ್ತೆ. ಬಿಹಾರದಲ್ಲಿ ಪ್ರಧಾನಿ ಮೋದಿ ಅವರು ಪ್ರಾಚೀನ ವೈಭವ ಮರಳಿ ತರುವಂತ ಮಾತಾಡ್ತಾರೆ. ಅಮಿತ್ ಶಾ ಅವರು ಧಾರ್ಮಿಕ ಘೋಷಣೆಗಳನ್ನ ಕೂಗ್ತಾರೆ. ನ್ಯೂಯಾರ್ಕ್ ಶ್ರೀಮಂತ ನಗರ ಆಗಿದೆ, ಆದ್ರೆ ಅದರ ವೈಭವದ ಹಿಂದೆ ಬಿಹಾರದ ಹಾಗೇನೆ ತೀವ್ರ ಬಡತನ ಇದೆ. ಅನೇಕ ಸೇತುವೆಗಳು, ಕಲ್ವರ್ಟ್ಗಳು ಮತ್ತೆ ರಸ್ತೆಗಳನ್ನ ನಿರ್ಮಾಣ ಮಾಡಲಾಗಿದ್ರು ಕೂಡ ಬಿಹಾರ ಅತ್ಯಂತ ಬಡತನದಲ್ಲಿದೆ. ಯಾರೂ ಕೂಡ ಇದ್ರ ಬಗ್ಗೆ ಕಾಳಜಿಯನ್ನು ವಹಿಸೋದಿಲ್ಲ. ನ್ಯೂಯಾರ್ಕ್ನಲ್ಲಿ ಮಮದಾನಿ ಅವರು ಈ ಬಡತನಕ್ಕೆ ಕಾರಣವನ್ನು ಹುಡುಕ್ತಾ ಇದ್ದಾರೆ. ಇದು ದುಬಾರಿ ನಗರ ಅಂತ ಅವ್ರು ಹೇಳ್ತಾರೆ. ಕಳೆದ ವರ್ಷದವರೆಗೆ ಯಾರೂ ಕೂಡ ಅವರನ್ನ ತಿಳಿದಿರಲಿಲ್ಲ. ಇವತ್ತು ಅವರು ಯಾರೂ ಕೂಡ ಊಹೆ ಮಾಡದೇ ಇದ್ದದನ್ನ ಸಾಧಿಸಿದ್ದಾರೆ. ಮಮ್ದಾನಿ ಅವರ ಅಭಿಯಾನದಿಂದ ಕಲಿಬೇಕಾಗಿರೋದೇನು ಅಂತ ಅಂದ್ರೆ, ಸರಿಯಾದ ಮಾತುಗಳು ಮತ್ತೆ ಸರಿಯಾದ ನೀತಿ ನಿಲುವುಗಳಿಗೆ ಬದ್ಧವಾಗಿದ್ರೆ ಉತ್ತಮ ರೀತಿಯಲ್ಲಿ ಗೆಲ್ಲೋದು ಸಾಧ್ಯ ಅನ್ನೋದನ್ನ. ಬಸ್ ಪ್ರಯಾಣದ ವೆಚ್ಚ ಎಷ್ಟು, ಬಾಡಿಗೆ ವೆಚ್ಚ ಎಷ್ಟು, ಜೀವನದ ವೆಚ್ಚ ಎಷ್ಟು, ಮತ್ತೆ ಆಹಾರ ಎಷ್ಟು ದುಬಾರಿಯಾಗಿದೆ, ಶಿಕ್ಷಣದ ಖರ್ಚು ಏನು ಅಂತ ಇಂಥ ಎಲ್ಲಾ ಸಮಸ್ಯೆಗಳ ಬಗ್ಗೆ ಅವರು ಯೋಚನೆ ಮಾಡಿದ್ದಾರೆ. ನ್ಯೂಯಾರ್ಕ್ನಲ್ಲಿ ವಾಸಿಸುವಂಥ ಜನರಿಗೆ ಭದ್ರತೆ ಬೇಕು, ಅವರಿಗೆ ಈ ನಗರದಲ್ಲಿ ವಾಸಿಸೋದಕ್ಕೆ ಒಂದು ಮಾರ್ಗ ಬೇಕು, ಅದು ಅವರಿಗೆ ಸಂತೋಷವಾಗಿರೋದಕ್ಕೆ ಅನುವು ಮಾಡಬೇಕು ಅನ್ನೋದು ಅವ್ರ ಗುರಿಯಾಗಿದೆ. ಮಮ್ದಾನಿ ಅವ್ರ ಗೆಲುವು ಒಂದು ಮಹತ್ವದ ಘಟನೆಯಾಗಿದೆ. ಯಾಕಂದ್ರೆ ಅವರು ನ್ಯೂಯಾರ್ಕ್ನ ರಾಜಕೀಯ ಮತ್ತೆ ಅಧಿಕಾರದ ಮೇಲಿನ ಶ್ರೀಮಂತರ ಹಿಡಿತದ ವಿರುದ್ಧ ಹೋರಾಡ್ತಾ ಇದ್ರು. ಇದು ಭಾರತ ಮತ್ತೆ ಬಿಹಾರದಲ್ಲಿ ಕೂಡ ಇದೆ. ನ್ಯೂಯಾರ್ಕ್ ವಿಶ್ವದ ಅತ್ಯಂತ ಶ್ರೀಮಂತ ನಗರಗಳಲ್ಲಿ ಒಂದಾಗಿದೆ. ಈಗ ಆ ನಗರದಲ್ಲಿ ಶ್ರೀಮಂತರ ಮೇಲೆ ತೆರಿಗೆಯನ್ನು ವಿಧಿಸುವಂತಹ ಘೋಷಣೆಗಳನ್ನ ಎತ್ತಲಾಗ್ತಾ ಇದೆ. ಕಾರ್ಪೊರೇಟ್ಗಳು ಮತ್ತೆ ಒಲಿಗಾರ್ಕಿ ವಿರುದ್ಧ ಘೋಷಣೆಗಳನ್ನ ಎತ್ತಲಾಗ್ತಾ ಇದೆ. ತಮ್ಮ ಹಣದಿಂದ ಸರ್ಕಾರಗಳನ್ನ ನಡೆಸುವ ಮತ್ತೆ ನೀತಿಗಳನ್ನ ತಮ್ಮ ಅನುಕೂಲಕ್ಕೆ ಬದಲಿಸುವಂತಹ ಶ್ರೀಮಂತರ ವಿರುದ್ಧ ಸೆಡ್ಡು ಹೊಡೆಯಲಾಗಿದೆ. ವಿಶ್ವದ ಅತ್ಯಂತ ಶ್ರೀಮಂತ ನಗರದಲ್ಲಿ ಶ್ರೀಮಂತರ ನಿಯಂತ್ರಣದ ಬಗ್ಗೆ ಪ್ರಶ್ನೆಗಳನ್ನ ಎತ್ತಲಾಗಿದೆ. ಶ್ರೀಮಂತರ ದ್ವೇಷ ಪ್ರಚಾರದ ಹೊರತಾಗಿನೂ ಮಮ್ದಾನಿ ಗೆದ್ರು. ಅದಕ್ಕಾಗಿ ಮಮ್ದಾನಿ ನೈಟ್ ಕ್ಲಬ್ಗಳಿಗೆ, ವೃದ್ಧಾಶ್ರಮಗಳಿಗೆ ಭೇಟಿಯನ್ನ ನೀಡಿದ್ರು. ಯುವಕರೊಂದಿಗೆ ಸಂವಾದವನ್ನ ನಡೆಸಿದ್ರು. ಅವರು ಟ್ಯಾಕ್ಸಿ ಚಾಲಕರೊಂದಿಗೆ ಮಾತಾಡಿದ್ರು, ಅವರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡ್ರು. ಅವರು ಬಸ್ನಲ್ಲಿ ಪ್ರಯಾಣಿಸಿದ್ರು ಮತ್ತೆ ಸಬ್ವೇಯಲ್ಲಿ ಪ್ರಯಾಣಿಸಿದ್ರು. ನ್ಯೂಯಾರ್ಕ್ನ ಸಂಚಾರವನ್ನ ವೇಗಗೊಳಿಸೋದು, ಜನರ ಸಮಯವನ್ನ ಉಳಿಸೋದು ಮತ್ತೆ ಬಸ್ ಜಾಲವನ್ನ ಸುಧಾರಿಸೋದು ಹೇಗೆ ಅನ್ನೋದಕ್ಕೆ ಅವರು ಪರಿಹಾರಗಳನ್ನ ಹುಡುಕಿದ್ರು. ಝೋಹ್ರಾನ್ ಮಮ್ದಾನಿಗಿಂತ ಮುಂಚೆನೆ ರಾಹುಲ್ ಗಾಂಧಿ ಅವರು ಭಾರತದಲ್ಲಿ ಇದೇ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ಅವರು ವಿಭಿನ್ನ ವೃತ್ತಿಪರ ಸಮುದಾಯವನ್ನ ಭೇಟಿಯಾಗ್ತಾರೆ, ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಟ್ರಂಪ್ ಗೆದ್ದ ನಂತರ ಪ್ರಗತಿಪರ ರಾಜಕೀಯ ಮುಗಿದಿದೆ ಅಂತ ಭಾವಿಸಿ ಭ್ರಮ ನಿರಸನ ಹೊಂದಿದಂಥ ಯುವಕರಿಗೆ ಈಗ ಮಮ್ದಾನಿ ಆಶಾಕಿರಣವಾಗಿದ್ದಾರೆ. ನ್ಯೂಯಾರ್ಕ್ನಲ್ಲಿ ಅಧಿಕಾರವನ್ನ ನಿಯಂತ್ರಿಸಿದಂಥ ಕುಟುಂಬದ ಅಭ್ಯರ್ಥಿಯನ್ನ ಅವರು ಸೋಲಿಸಿದ್ದಾರೆ.
ಮಮ್ದಾನಿಯ ಗೆಲುವಿನ ಪರಿಣಾಮವನ್ನ ದೀರ್ಘಕಾಲದವರೆಗೆ ಅಧ್ಯಯನ ಮಾಡಲಾಗುತ್ತೆ. ಧ್ರುವೀಕರಣದ ವಿಷಯಗಳ ಆಧಾರದ ಮೇಲೆ ಚುನಾವಣೆಗಳನ್ನ ಗೆಲ್ಲೋದು ಸುಲಭ. ಆದರೆ ಮಮ್ದಾನಿ ಹೆಚ್ಚು ಕಷ್ಟಕರವಾದ ಮಾರ್ಗವನ್ನು ಆರಿಸ್ಕೊಂಡ್ರು. ಜಾತಿ, ಧರ್ಮ ಮತ್ತೆ ರಾಷ್ಟ್ರೀಯ ಗುರುತಿನ ಆಧಾರದ ಮೇಲೆ ಜನಾಂಗೀಯ ದ್ವೇಷದಲ್ಲಿ ಮುಳುಗಿರುವಂತಹ ಅದೇ ಜನರ ಜೊತೆಗೇನೆ ಸಂವಾದ ನಡೆಸೋದಕ್ಕೆ ಅವರು ವಿಭಿನ್ನ ವಿಧಾನವನ್ನು ಬಳಸಿದ್ರು. ಅವರು ಎಲ್ಲರನ್ನ ಅವರವರ ದಿನನಿತ್ಯದ ಸಮಸ್ಯೆಗಳಿಗೆ ಮರಳಿ ತಂದ್ರು ಮತ್ತೆ ನ್ಯೂಯಾರ್ಕ್ ಚುನಾವಣೆಯನ್ನ ಜಾಗತಿಕ ಚುನಾವಣೆಯನ್ನಾಗಿ ಬದಲಾಯಿಸಿದ್ರು. ಅವರ ಈ ಗೆಲುವಿನ ಅಲೆ ಕಡೆ ಪಕ್ಷ ನಮ್ಮಲ್ಲಿನ ಒಂದು ಮನಸ್ಥಿತಿಯನ್ನಾದ್ರೂ ಬದಲಾಯಿಸಬಹುದಾ ಅಂತ ನಾವು ಕೇಳ್ಕೊಳ್ಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಈ ವಿಷಯ ಅಥವಾ ವಿಡಿಯೋದ ಕುರಿತಾಗಿ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.